ಎಷ್ಟು ಡೇಂಜರ್ ಅಂದ್ರೆ, ನಾನು ಬೆಳಗಾವಿ, ಬಿಜಾಪುರ, ಮಂಗಳೂರು ಈ ತರ ಎಲ್ಲಾ DC ಆಫೀಸ್ಗಳಲ್ಲಿ ಎಲ್ಲ ಎನ್ವಿರಾನ್ಮೆಂಟ್ ಇಂಜಿನಿಯರ್ಸ್ ನ ಕರ್ಕೊಂಡು ಈ ತರ ಟ್ರೈನಿಂಗ್ ಕೊಡ್ತೀವಿ. ಅದರಲ್ಲೂ ನೀವು ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ತೀರಾ, ನೀವು ಚೆನ್ನಾಗಿರ್ಬೇಕು. ಒಂದ್ ಎರಡು ಡ್ರಾಪ್ ನೀರ್ ಹಾಕಿ ಸರ್, ಇದ್ರ ಮೇಲೆ ನೀರ್ ಒಂದೊಂದ್ ಡ್ರಾಪ್ ಹಾಕ್ತಾ ಇರಿ. ಹಾ, ಇರಿ. ಇದು ನೀವೇನು ವ್ಯಾಕ್ಸ್ ಪೇಪರ್ ಕಪ್ ಅಂದ್ರಲ್ಲ, ಇದು ಆಕ್ಚುಲಿ ಇದು ವ್ಯಾಕ್ಸನೆ. ಆ ವ್ಯಾಕ್ಸ್ ಹೊರಗಡೆ ಕೋಟಿಂಗ್ ಇರುತ್ತೆ. ಇನ್ನೊಂದೆರಡು ಡ್ರಾಪ್ ಹಾಕಿ. ನೀವು ಕುಡಿತಾ ಇರೋದು ಪೇಪರ್ ಕಪ್ ಅಲ್ಲ, ಪೇಪರ್ ಆದ್ರೆ ನೆಂದೋಗ್ಬಿಡುತ್ತೆ. ನೀವು ನ್ಯೂಸ್ ಪೇಪರ್ ಅಲ್ಲಿ ಟೀ ಹಾಕಿ, ಕಾಫಿ ಹಾಕಿ ನೋಡಿ, ಇಲ್ಲೊಂದು ಲೇಯರ್ ಇದೆ ನೋಡಿ, ಕಾಣಿಸ್ತಾ ಇದೀರಾ ನಿಮ್ಗೆ? ಇಲ್ಲೊಂದು ಪ್ಲಾಸ್ಟಿಕ್ ಲೇಯರ್ ಇದೆಯಲ್ಲ, ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ನೋಡಿ, ನನ್ ಬೆರಳು ಕೂಡ ಕಾಣಿಸ್ತಾ ಇದೆ. ಎಷ್ಟು ಥಿಕ್ನೆಸ್ ಅಂದ್ರೆ ತುಂಬಾ ಥಿಕ್ನೆಸ್ ಕಮ್ಮಿ ಇದೆ. ಇದೇ ನಿಮ್ಗೆ ಪ್ಯಾರಾಫಿನ್. ಈ ಪ್ಯಾರಾಫಿನ್ ಒಳಗಡೆ ಇರುತ್ತೆ, ಇದು ಹೊರಗಡೆ ಇರಲ್ಲ, ಒಳಗಡೆ ಇರುತ್ತೆ. ನೀವು ಕುಡ್ದಂತ ಹಾಕಿದಂತ ಬಿಸಿ ಉಪ್ಪು, ಖಾರ, ಹುಳಿ, ತಣ್ಣೀರು ಕೂಡ ಇದರಲ್ಲಿ ಪಾಯ್ಸನ್ ಆಗುತ್ತೆ. ಹೆಂಗೆ ಅಂದ್ರೆ ಕ್ಯಾನ್ಸರ್ ನ ಅಂದ್ರೆ ಈ ಟೀ ಕುಡಿದ್ರೆ ಗಂಟ್ಲು ಉರಿತಾ ಇದೆ, ಎದೆ ಉರಿತಿದೆ, ಟೀ ಬೇಡಪ್ಪ ನಂಗೆ ಗ್ಯಾಸ್ಟ್ರಿಕ್ ಇದೆ. ಗ್ಯಾಸ್ಟ್ರಿಕ್ ಇಲ್ಲ, ಆಕ್ಚುಲಿ ಇದರಲ್ಲಿ ಕೆಮಿಕಲ್ ಅಲ್ಲಿ ಮಿಕ್ಸ್ ಆಗಿರ್ತಕ್ಕಂಥದ್ದು ಏನಿದೆಯಲ್ಲ ಅದು ಕುಡಿದಾಗ ನಿಮ್ಗೆ ಉರಿ ಸ್ಟಾರ್ಟ್ ಆಗುತ್ತೆ, ಗಂಟ್ಲಲ್ಲಿ, ಎದೆ, ಹೊಟ್ಟೆ ಉರಿಯುತ್ತೆ. ಸೊ ಇದನ್ನ ಕುಡಿಯೋದ್ರಿಂದ ನೀವು ಕ್ಯಾನ್ಸರ್ ನ ದುಡ್ಡು ಕೊಟ್ಟು ಕೊಂಡ್ಕೊಂತಾಗುತ್ತೆ. 10 ರೂಪಾಯಿ ಟೀನಲ್ಲಿ ನೀವು ಒಂದು ದಿನದ ಕ್ಯಾನ್ಸರ್ ಕೊಂಡ್ಕೊಂಡು, ಅದ್ರ ಬದಲು ಇದನ್ನ ಕುಡಿಬೇಡಿ. ಇದೇನಿದೆಯಲ್ಲ ಇದು ಮೋಸ್ಟ್ ಡೇಂಜರಸ್. ನೀವು ಬೇಕಿದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಇಲ್ಲಿ ಇದನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಎಷ್ಟು ಡೇಂಜರ್ ಅಂದ್ರೆ ನಿಮ್ಗೆ ಪೆಟ್ರೋಲಿಯಂನ ಕಟ್ಟ ಕಡೆಯ ಒಂದು ಕಚ್ಚಾ ವಸ್ತು ಇದು. ನೀವು ಆಯಿಲ್ ಮಿಕ್ಸ್ ಮಾಡಿದ್ರೆ ಆಯಿಲ್ ಆಗುತ್ತೆ, ಪೇಪರ್ ಮಿಕ್ಸ್ ಮಾಡಿದ್ರೆ ಪೇಪರ್ ಆಗುತ್ತೆ. ನೀವು ಯಾವುದೇ ಒಂದು ಲೋಹದಲ್ಲಿ ಮಿಕ್ಸ್ ಮಾಡಿ
ಅದೇ ತೆಳು ಇದೆಯಲ್ಲ, ಅದು ತೆಳು ಇದೆಯಲ್ಲ, ಆದ್ರೆ ಇದು.
ಹಿಂಗ್ ಮುಟ್ಟಿ ಹಿಂಗ್ ಮುಟ್ಟಿ ಹಿಂಗ್ ಮುಟ್ಟಿ, ಎಷ್ಟು ಇದೆ ನೋಡಿ, ಮೋಸ್ಟ್ ಡೇಂಜರ್ ಸರ್ ಇದು.
ಹೌದೌದು. ಹೌದು.
ಗ್ಲಾಸ್ ಅಲ್ಲಿ ಕುಡೀರಿ, ಸ್ಟೀಲ್ ಕಪ್ ಕುಡೀರಿ ಸರ್, ಒಂದು ಗಾಜಲ್ಲಿ ಕುಡೀರಿ, ತಾಮ್ರದಲ್ಲಿ ಕುಡೀರಿ. ತಾಮ್ರದಲ್ಲಿ ನೀರ್ ಕುಡಿದ್ರೆ ಅವಾಗಿನವರು ಎಷ್ಟೋ ವರ್ಷ ಬದುಕಿದ್ರು.
ಹೌದೌದು.
ಯಾಕೆಂದ್ರೆ ಅದ್ರಲ್ಲಿ ತಾಮ್ರದಲ್ಲಿ ಒಂದು ಕಿಲುಬ್ ತರ ನೀರನ್ನ ಕಟ್ಕೊಳ್ಳೋದು.
ಹಾ.
ಆ ನೀರು ಗಂಧಕ ಅಂದ್ರೆ ಸಲ್ಫರ್ ಏನಾದ್ರು ಮಿಕ್ಸ್ ಇದ್ರೆ ಪ್ಯಾರಾಫಿನ್.
ಇದಕ್ಕೆ ಏನಂತ ಸರ್ ಇದಕ್ಕೆ? ಪ್ಯಾರಾಫಿನ್.
ನೀವು ಗೂಗಲ್ ಅಲ್ಲಿ paraffin side effect human body ಅಂತ ಚೆಕ್ ಮಾಡಿ. ಎಷ್ಟು ಡೇಂಜರ್ ಅಂದ್ರೆ ಕುಡಿದಿರ್ತಕ್ಕಂಥ ಕಾಫಿ ಪಾಯ್ಸನ್ ಆಗುತ್ತೆ.
ಈಗ ಇದು ತುಂಬಾ ತುಂಬಾ ಮಾಹಿತಿ ನಮ್ಗೆ ಕೊಟ್ಟಿದ್ರಿ ಅದು.
Thank you sir. Last ಮಾಡಿ ನಿಮ್ ಮನೆಗಳಲ್ಲಿ.
ಈಗ ನಮ್ಮ ಇಲಾಖೆಗಳು ನಾವು ರವಾನಿಸ್ತೀವಿ.
ಖಂಡಿತ ಮಾಡಿ ಸರ್. ನಿಮ್ ಜೊತೆಗೆ ಅವರು
ಪಕ್ಕ ಇಲ್ಲ, ಈಗ ನಾವು ವಿಡಿಯೋ ಮಾಡಿದ್ವಿ. ಇದನ್ನ ನಮ್ಮ ಇಲಾಖೆಗಳು ಎಲ್ಲರಿಗೂ ತಲುಪಿಸೋ ಹಾಗೆ ನಾವು ಮಾಡ್ತೀವಿ.
ಆಮೇಲೆ ಆಫೀಸ್ಗೆಲ್ಲ ಕಾಫಿ ತರ್ಸ್ಕೊತಾರೆ. ಈಗ ನಿಮ್ ಸಿಬ್ಬಂದಿ ವರ್ಗ ಎಲ್ಲ ಚಾ ಕುಡಿತಾ ಬಿಡ್ರಪ್ಪ ಅಂತಾರೆ. ಚಾ ಕುಡಿತಾ ಬಿಡ್ತಾರೆ. ಯಾಕೆಂದ್ರೆ ನಿಮ್ಮ ನಂಬ್ಕೊಂಡು ನನ್ನ ಕುಟುಂಬ ಇರುತ್ತೆ, ತಂದೆ ತಾಯಿ, ಹೆಂಡತಿ, ಮಕ್ಕಳು ಎಲ್ಲ. ನೀವ್ ಚೆನ್ನಾಗಿದ್ರೆ ಅವರೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ನೀವೇ ಚೆನ್ನಾಗಿಲ್ಲ ಅಂದ್ರೆ.
ಇಲ್ಲ, ತುಂಬಾ ತುಂಬಾ ಒಳ್ಳೆ ಮಾಹಿತಿ ಇದೆ.
ನೋಡಿ, ಈಗೆಲ್ಲ ಬಿಸಾಕ್ತಾರಲ್ಲ ಕಸನ, ಇದರಿಂದ ಬಯೋಗ್ಯಾಸ್ ಮಾಡಿ ಪೆಟ್ರೋಲಿಯಂ ತರ.
ಇದು ಹೌದೌದು.